ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಧ್ರುವರು ಯಾನ, ನಾನು ವರಲಕ್ಷ್ಮೀ ದಯಾನಂದ್. ಫ್ರೆಂಡ್ಸ್, ತುಂಬ ಲಾಂಗ್ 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 ಗ್ಯಾಪ್ ತೊಗೊಂಡು ನಾನು ಆಗಾಗ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ದಯವಿಟ್ಟು ಕ್ಷಮಿಸಿ. ಆದರೆ ಈಗಿನ ನನ್ನ ಪರಿಸ್ಥಿತಿಗೆ ಈಗಾಗಲೇ ನಿಮಗೆ ತಿಳಿದಿರೋ ಹಾಗೆ ನಾನು ಸ್ವಲ್ಪ ನನ್ನ ಬಗ್ಗೆ, ಮನೆ ಬಗ್ಗೆ, ಮಗನ ಬಗ್ಗೆ, ಎಲ್ಲರೂ ಎಲ್ಲದ್ರ ಬಗ್ಗೆನೂ ಜಾಸ್ತಿ ಗಮನ ಕೊಡಬೇಕಾಗಿದೆ. ಆ್ಯಂಡ್ ನನ್ನ ಮಗ ಈಗ ಬೆಳೀತಾ ಇರೋದ್ರಿಂದ ನಾನು ಜಾಸ್ತಿ ಮೊಬೈಲ್ ಅಥವಾ ಏನಾದರೂ ಈ ಥರ ಎಂಟರ್ಟೈನ್ಮೆಂಟ್ ಸಂಬಂಧಪಟ್ಟಂಗೆ ಏನಾದರೂ ಇಟ್ಕೊಂಡ್ರೆ ಅವನು ಅದನ್ನೇ ಕೇಳ್ತಾನೆ. ಹಾಗಾಗಿ ನಾನು ಸ್ವಲ್ಪ ಪುಸ್ತಕದ ಕಡೆ ಒಲವು ಜಾಸ್ತಿ ಮಾಡಿಬಿಟ್ಟಿದ್ದೀನಿ, ಪುಸ್ತಕನ ಜಾಸ್ತಿ ಹಿಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ that ನನ್ನ ಮಗ ಕೂಡ ಸ್ವಲ್ಪ ಬುಕ್ ಹಿಡ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ. ಸೊ ಹಾಗಾಗಿ ಅವ್ನು ಮಲಗಿದ್ದಾಗ ಮಾತ್ರನೇ ವಿಡಿಯೋ ಮಾಡಬೇಕಾಗತ್ತೆ, ಇಲ್ಲಾಂದರೆ ಆಗದೇ ಇರೋ ಕಾರಣ ಸ್ವಲ್ಪ ಎಲ್ಲ ತಡ ಆಗ್ತಿದೆ. ಇದು ಕೂಡ ತುಂಬ ಮುಂಚೆನೇ ಮಾಡಿಟ್ಕೊಂಡಿದ್ದು, ನಿಮ್ಮ ಮುಂದೆ ಪ್ರಸ್ತುತಪಡಿಸೋಕೆ ಸ್ವಲ್ಪ ತಡ ಆಯಿತು. ಬಟ್ ಒಂದೊಳ್ಳೆ ವೀಡಿಯೋ ಜೊತೆ ಮತ್ತೆ ವಾಪಸ್ ಬಂದಿದ್ದೀನಿ ಅನ್ನೋ ಖುಷಿ ನನಗಿದೆ. ಎಸ್, ತುಂಬ ಜನ ಕಿಚನ್ ಮೇಕೋವರ್ ಬಗ್ಗೆ ನನಗೆ ಕೇಳಿದ್ರಿ. ನಾನು ಕೂಡ ತುಂಬ ಹಿಂದೆಯೇ kitchen makover ಮಾಡಬೇಕು ಅಂತ ಪ್ಲ್ಯಾನೆಲ್ಲ ಮಾಡಿಕೊಂಡಿದ್ದು. ಹತ್ತತ್ರ ಒಂದು ವರ್ಷನೇ ಆಗ್ತಾ ಬಂದ್ಬಿಡ್ತಾ ಅಂತ ನಾನು ಕಿಚನ್ ಮೇಕೋವರ್ಗೆ ಸಂಬಂಧಪಟ್ಟಂಗೆ ನಿಧಾನಕ್ಕೆ ಒಂದೊಂದೇ ಐಟಮ್ನ ಪರ್ಚೇಸ್ ಮಾಡಿದ್ದು. ಆ್ಯಂಡ್ ಆಮೇಲೆ ಈ ಥರ ಪುಟಾಣಿ ಕಿಚನ್, ಅದರಲ್ಲೂ ನಾನ್ ಮಾಡ್ಯುಲರ್ ಕಿಚನನ್ನು ಒಂದು ಹಂತಕ್ಕೆ ಚೆನ್ನಾಗಿ ಮಾಡಬೇಕು ಅಂತ ಅಂದಾಗ ಸೊ ಸ್ವಲ್ಪ ಟೈಮ್ ಹಿಡಿಯತ್ತೆ. ಅದು ನಾನು ಒಬ್ಬಳೇ, ಬಟ್ ಒಬ್ಬಳೇ ಅಂತಲ್ಲ, ಇಲ್ಲಿ ಹಸ್ಬೆಂಡ್ ಹೆಲ್ಪ್ ಇಲ್ಲದೆ ಖಂಡಿತ ಏನೂ ಆಗಿಲ್ಲ, ಆಗಕ್ಕೆ ಸಾಧ್ಯನೂ ಇರಲಿಲ್ಲ. ಆ್ಯಕ್ಚುಲಿ ಆ ಟೈಮಲ್ಲಿ ನಾನು ಆಲ್ರೆಡಿ ಕನ್ಸೀವ್ ಇದ್ದಿದ್ದರಿಂದ ಸೊ ಇದು ಇನ್ನೂ ನನಗೆ ಆಗ್ತಾನೆ ಗೊತ್ತಾಗಿತ್ತು ನಾನು ಕನ್ಸೀವ್ ಅಂತ. ಬಟ್ ವಿಡಿಯೋ ಮಾಡಬೇಕಂತ ಡಿಸೈಡ್ ಆಗಿಬಿಟ್ಟಿದ್ದೆ, ಹಾಗಾಗಿ ಮುಗಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದು. ಆ್ಯಕ್ಚುಲಿ ಕಿಚನ್ ಮೇಕೋವರ್ನ ವೀಡಿಯೋಗೋಸ್ಕರ ಮಾಡೋದಲ್ಲ, ನಾನು ನನ್ನ ವೈಯಕ್ತಿಕ ಇಚ್ಛೆಯಿಂದ ಮಾಡಬೇಕು ಅಂತ ಮಾಡ್ತಾ ಇರೋದು. ಸೊ ಏನಾಗಿತ್ತು ಅಂದರೆ, ನಾನು ಈ ಥರ ಊರಿಗೆ ಹೋಗಿ ಹೋಗಾದಮೇಲೆ ಮತ್ತೆ ಧ್ರುವ ಒಂದು ಸ್ವಲ್ಪ ದಿನ ನನ್ನ ಅಲ್ಲಿ ಬಿಟ್ಟು ಬಂದಿದ್ರಲ್ಲ, ಗೊತ್ತಲ್ಲ ಇವಾಗ ಬ್ಯಾಚುಲರ್ಸ್ ಮನೇಲಿದ್ದರೆ ಸ್ವಲ್ಪ ಏನೇ ಕ್ಲೀನಾಗಿ ಅವ್ರು ಮೇಂಟೈನ್ ಮಾಡಿಕೊಂಡ್ರು ಕೂಡ ನಮ್ಮ ಥರ ಒಂದು ಕರೆಕ್ಟ್ ವೇಯಲ್ಲಾಗಲಿ ಒಂದು ಯೂನಿಫಾರ್ಮಿಟೀಲಿ ಒಂದು ಮೇಂಟೈನ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಗುಡಿಸೋದು ಒರೆಸೋದೆಲ್ಲ ಮಾಮೂಲಿ ಇರುತ್ತೆ, ಬಟ್ ಒಂದು ಅಟ್ರಾಕ್ಟಿವ್ ಆಗಿ ಇಡೋ ಅಂಥದ್ದು ಹುಡುಗರ ಹುಡುಗರ ಕೈಲಿ ಅಷ್ಟು ಸಾಧ್ಯ ಆಗಲ್ಲ. ಸೊ ನನಗದು ಅಡ್ವಾಂಟೇಜ್ ಆಯಿತು. ಸೊ ನಾನು ರಿಟರ್ನ್ ಬರೋ ಅಷ್ಟೊತ್ತಿಗೆ ಕಿಚನ್ ಆಲ್ರೆಡಿ ಕದಡ್ಕೊಂಡಿದ್ರಿಂದ ನನಗೆ ಮೇಕೋವರ್ ಮಾಡೋದಕ್ಕೆ ಸ್ವಲ್ಪ ಹುಮ್ಮಸ್ ಜಾಸ್ತಿನೇ ಬಂದಂಗಾಯಿತು. ಸೊ ಆ್ಯಕ್ಚುಲಿ ನೀವೇನು ನೋಡ್ತಾ ಇದ್ದೀರಾ, ಮಂಗಳೂರು ಭಾಗದಲ್ಲಿ ನಿಮಗೆ ಗೊತ್ತಿರುತ್ತೆ ಗೋಡೆ ಶೀತಕ್ಕೆ ತುಂಬ ಮುಗ್ಗಲು ಬಂದಂಗೆ ಆಗಿರುತ್ತೆ. ಅದ್ರ ಜೊತೆಗೆ ಈ ಪೇಂಟ್ ಏನೇ ಮಾಡಿದರೂ ಕೂಡ ನಾವು ಇಡೋ ಸಾಮಗ್ರಿಗಳಿಂದ ಅದು ತುಂಬ ಒಂಥರ ಅಷ್ಟು ಇಂಪ್ರೆಸಿವ್ ಆಗಂತೂ ಕಿಚನ್ ಮಾಮೂಲಿಯಾಗಿ ಮೇಂಟೈನ್ ಮಾಡೋದಕ್ಕೆ ಸಾಧ್ಯನೇ ಆಗಲ್ಲ. ಸೊ ಅದಕ್ಕೆ ಸ್ವಲ್ಪ ಪ್ಯಾಚ್ ವರ್ಕ್ ಅಥವಾ ರ್ಯಾಪ್ ವರ್ಕ್ ಏನಾದರೂ ಮಾಡಿದ್ರೇನೆ ಅದು ಸ್ವಲ್ಪ ಚೆನ್ನಾಗಿ ಕಾಣೋಕೆ ಸಾಧ್ಯ ಆಗುತ್ತೆ. ಸೊ ನಾನು ಸ್ವಲ್ಪ ಪ್ರಿಪೇರ್ಡ್ ಆ ಟೈಮ್ಗೆ ಆಗಿರಲಿಲ್ಲ, ಮಾಡಿದ್ರೆ ಈ ರೀತಿ ಮಾಡ್ಕೋಬಹುದು, ಈ ರೀತಿ ಮಾಡ್ಕೊಳ್ಳೋಣ ಅಂತ ಒಂದು ಐಡಿಯಾನ ಇಟ್ಕೊಂಡಿದ್ದೆ. ನೋಡಿ ಅಲ್ಲಿ ಆಲ್ರೆಡಿ ನಾವು ಬಂದು ಇವಾಗಷ್ಟೇ ಒಂದು ಒಂಬತ್ತು ತಿಂಗಳಾಗ್ತದೆ, ಅಷ್ಟರಲ್ಲೇ ಅದು ಫುಲ್ ಹಾಳಾಗ್ಬಿಟ್ಟಿತ್ತು. ನನಗಂತೂ ಕಿಚನ್ಗೆ ಹೋದರೆ ಯೂಶ್ವಲಿ ಹೆಣ್ಮಕ್ಳಿಗೆ ತುಂಬ ಇಂಟ್ರೆಸ್ಟ್ ಬರಬೇಕು, ಖುಷಿ ಸಿಗಬೇಕು. ಯಾವಾಗಲೂ ಕಿಚನ್ ಒಂದು ಚೆನ್ನಾಗಿತ್ತು ಅಂತ ಅಂದರೆ ಇಡೀ ಮನೆ ಖುಷಿಯಾಗಿರೋದಕ್ಕೆ ಸಾಧ್ಯ ಅಂತ ನಾನಂತೂ ನಂಬಿದ್ದೀನಿ. ಸೊ ನಾನು ಫಸ್ಟ್ ಪ್ರಾಮುಖ್ಯತೆ ಯಾವಾಗಲೂ ಕಿಚನ್ಗೆ ಕೊಡೋದು. ಸೊ ಇತ್ತೀಚೆಗೆ ಸ್ವಲ್ಪ ಆರೋಗ್ಯದಲ್ಲಾಗಲಿ ಅಥವಾ ನಮ್ಮ ಮನಸ್ಥಿತಿಲಾಗಲಿ ಸ್ವಲ್ಪ ವ್ಯತ್ಯಾಸ ಆಗಿದ್ದರಿಂದ ಯಾವುದ್ರ ಕಡೆನೂ ಅಷ್ಟು ಗಮನ ಕೊಡೋಕ್ಕಾಗಿರಲಿಲ್ಲ. ಬಟ್ ಇದು ಪ್ಲ್ಯಾನ್ ಇತ್ತಲ್ಲ ಮಾಡಬೇಕು ಅಂತ, ಹಾಗಾಗಿ ಇರಲಿ ಒಳ್ಳೆಯದೇ ಅಂತ ಸುಮ್ಮನಿದ್ದೆ. ಸೊ ಇವತ್ತು ಆ ಕಾಲ ಕೂಡ ಬಂದು ಎಲ್ಲ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನಾನು ಏನೇನು ಅದರದ್ದು ವಾಸ್ತವಾಂಶ ಏನಿತ್ತು ನೀವು ನೋಡಿದ್ದೀರಿ, ಇರೋದನ್ನೇ ಇದ್ದಂಗೆ ತೋರಿಸಿ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ನಾನು ರಾ ಏನೇನಿದೆಯೋ ಅದೇ ತೋರಿಸ್ತಿದ್ದೀನಿ. ಹಿಂಗಿತ್ತು ಹಿಂಗಾಯಿತು ಅಂತೆಲ್ಲ ಬಿಲ್ಡಪ್ಪಲ್ಲೆಲ್ಲ ಇರೋ ಥರ ತೋರಿಸೋದು ನನಗೆ ಇಷ್ಟ ಇಲ್ಲ. ಅದು ಏನಿದೆಯೋ ಅದನ್ನೇ ಆ್ಯಂಡ್ ನಾನು ಆಮೇಲೆ ಏನು ಮಾಡಿದ್ದೀನೋ ಅದನ್ನೇ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ಬೇಕು ಅಂತ ಮಾಡಿದ್ದೀನಿ.
ಫಸ್ಟ್ಲಿ
ನಾನು ಏನೇನೆಲ್ಲ ಇತ್ತೋ ಅದನ್ನೆಲ್ಲ ವಾಪಸ್ ಇಡೀ ಕಿಚನ್ನ ಖಾಲಿ ಮಾಡಿಕೊಂಡೆ. ಯಾಕಂದರೆ ಒಂದೊಂದೇ ತೆಗೆದು ಕ್ಲೀನ್ ಮಾಡಿಕೊಂಡ್ರೆ ಅದು ಸರಿ ಹೋಗೋದಿಲ್ಲ. ಹಾಗಾಗಿ ಶೆಲ್ಫ್ ಮೇಲೆ ಇದ್ದಿದ್ದು ಎಲ್ಲ ಪಾತ್ರೆ ಅಥವಾ ಬ ಏನೇನು ಬ್ಯಾಸ್ಕೆಟ್ ಅಥವಾ ಬಾಕ್ಸ್ ಏನೇನು ಇಟ್ಟಿದ್ವೋ ಎಲ್ಲನೂ ನೀಟಾಗಿ ಒಂದ್ಸಲ ತೆಗೆದು ಅದನ್ನು ಹೊರಗಡೆ ಇಟ್ಕೊಂಡು, ನೆಕ್ಸ್ಟು ನೀಟಾಗಿ ಅದನ್ನೆಲ್ಲ ಬಟ್ಟೆಯಿಂದ ಪೊರ್ಕೆಯಿಂದ ಗುಡಿಸ್ಕೊಂಡು, ಬಟ್ಟೆಯಿಂದ ಆಮೇಲೆ ಒದ್ದೆ ಬಟ್ಟೆಲೆಲ್ಲ ಒರೆಸ್ಕೊಂಡು, ಅದು ಏನೇನು ಫಸ್ಟ್ ಮೇಯ್ನ್ ಏನಂದರೆ ಬೇಸ್ ಏನು ಕೊಡಬೇಕು ಅದಕ್ಕೆ ಆ ಟಚಪ್ನೆಲ್ಲ ನೀಟಾಗಿ ಕೊಟ್ವಿ. ಇದಕ್ಕೆ ನನಗೆ ಸ್ವಲ್ಪ ಹತ್ತಿ ಇಳಿಯೋಕ್ಕೆಲ್ಲ ಅಷ್ಟು ಈಸಿ ಆಗದೇ ಇರೋ ಸಂದರ್ಭ ಆಗಿರೋದ್ರಿಂದ ನನ್ನ ಪರಿಸ್ಥಿತಿಗೋಸ್ಕರ ಧ್ರುವ ಇಲ್ಲಿ ಹೆಲ್ಪ್ ಮಾಡೋಕ್ಕೆ ಬಂದರು. ಅವ್ರು ನೋಡಿ ಎಷ್ಟು ಬೆವ್ತು ಸುಸ್ತಾಗ್ಬಿಟ್ಟಿದ್ದಾರೆ. ಅದೇನೋ ಅಂತಾರಲ್ಲ, ಅವ್ರು ಇಲ್ಲದೇ ಇದ್ದರೆ ಈ ಕೆಲಸ ಅಂತೂ ಆಗ್ತಾನೇ ಇರಲಿಲ್ಲ ನನಗಂತೂ. ಇದು ನನ್ನ ಆಸೆ ಆಗಿತ್ತು, ಹಂಗಾಗಿ ನನಗೆ ಅವ್ರು ಇಷ್ಟೆಲ್ಲ ಹೆಲ್ಪ್ ಮಾಡೋಕ್ಕಾಯಿತು. ಬಟ್ ವೀಡಿಯೋಗೆಲ್ಲ ಬರೋದು ಅವ್ರಿಗೆ ಇಷ್ಟ ಇಲ್ಲ, ನಿಮಗೆಲ್ಲರಿಗೂ ಗೊತ್ತು. ನನಗೋಸ್ಕರ ನಂಗೆ ಹೆಲ್ಪ್ ಮಾಡಬೇಕು ಅನ್ನೋಕ್ಕೋಸ್ಕರ ಮೇಯ್ನ್ಲಿ ಸ್ವಲ್ಪ ಕ್ಲೆನ್ಲಿನೆಸ್ ಅಥವಾ ಈ ಥರ ಶುದ್ಧತೆ ಬಗ್ಗೆ ಅವ್ರಿಗೂ ತುಂಬ ಇಂಟ್ರೆಸ್ಟ್ ಅಥವಾ ಆ ರೀತಿಯೇ ಇರೋದ್ರಿಂದ ಒಳ್ಳೆಯದಕ್ಕೆ ಅಲ್ವಾ ಅನ್ನೋ ಕಾರಣಕ್ಕೋಸ್ಕರ ನನಗೆ ತುಂಬ ಹೆಲ್ಪ್ ಮಾಡಿದ್ರು. ನೋಡಿ, ಈ ಥರ ಕ್ಲೀನ್ ಮಾಡುವಂಥ ಸಂದರ್ಭದಲ್ಲಿ ಈ ಸ್ವಿಚ್ ಬೋರ್ಡ್ ಎಲ್ಲ ಇದ್ದಾಗ ಸ್ವಲ್ಪ ನೀರು ಒದ್ದೆ ಎಲ್ಲ ಹಾಕಬೇಕಾದ್ರೆ ಹುಷಾರಾಗಿರಿ, ಶಾರ್ಟ್ ಸರ್ಕ್ಯೂಟ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ನೀರೆಲ್ಲ ಬಿದ್ದರೆ ಮತ್ತೆ ಅದೇನೋ ಏನೋ ಹಾಕಕ್ಕೆ ಹೋದಾಗ ಅದು ಶಾಕ್ ಹೊಡೆಯೋ ಚಾನ್ಸಸ್ ಎಲ್ಲ ಇರುತ್ತೆ. ಅಂಥ ಕೆಲಸ ಮಾಡ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತಾ, ಆ್ಯಂಡ್ ಇಲ್ಲಿ ಫಸ್ಟು ನಾನು ನಿಮ್ಗೆ ಈಗಾಗಲೇ ಹೇಳ್ದಂಗೆ ಎಲ್ಲ ಫಸ್ಟು ಧೂಳೆಲ್ಲ ಹೊಡ್ಕೊಂಡು, ಆಮೇಲೆ ಪೊರ್ಕೆಲೆಲ್ಲ ನೀಟಾಗಿ ಗುಡಿಸ್ಕೊಂಡು ಧೂಳೆಲ್ಲ ತಕ್ಕೊಂಡು ಬಟ್ಟೆ ಒರೆಸ್ಕೊಂಡು ಕಿಟಕಿ ಎಲ್ಲ ಬಟ್ಟೆಲಿ ನೀಟಾಗೆಲ್ಲ ಒರೆಸ್ಕೊಂಡು ಶೆಲ್ಫ್ನ ಒಂದ್ಸಲ ಸೋಪ್ ಹಾಕಿ ಎಲ್ಲ ಕ್ಲೀನಾಗಿತ್ತು. ಯೂಶ್ವಲಿ ಕೆಲವು ಮನೇಲಿ ನೀವು ನೋಡಿರ್ತೀರ, ಗ್ಯಾಸ್ ಹಿಂದೆ ಭಾಗ ಎಲ್ಲ ಅದು ಒರೆಸೋ ಅಭ್ಯಾಸನೇ ಇರಲ್ಲ ಕೆಲವರಿಗಂತೂ. ಅದೇನೇನು ಎಗಿರುತ್ತೋ ಒಗ್ಗರಣೆದೆಲ್ಲ ಹಂಗಂಗೆ ಇರುತ್ತೆ. ನಾವು ನಾನು ಅಲ್ಲಿಂದಲ್ಲೇ ಹಂಗೆ ಒರೆಸ್ಕೊಳ್ಳೋದ್ರಿಂದ ಆ ಥರ ಗಲೀಜು ಯಾವುದೂ ಇಲ್ಲ. ಬಟ್ ಮಾಡ್ತಾ ಇರೋದನ್ನ ಒಂದು ಅಚ್ಚುಕಟ್ಟಾಗಿ ನೀಟಾಗಿ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಫಸ್ಟು ಎಲ್ಲ ಗುಡಿಸಿ ಒರೆಸ್ಕೊಳ್ಳೋ ಕಾರ್ಯಕ್ರಮವನ್ನು ಮೊದಲು ಮುಗಿಸ್ಕೊಂಡ್ವಿ. ಆ್ಯಂಡ್ ನೆಕ್ಸ್ಟು ನೀವು ಇದನ್ನ ಏನು ನೋಡ್ತಾ ಇದ್ದೀರಾ, ತುಂಬ ಯೋಚನೆ ಮಾಡಿ ನಾನು ವಾಲ್ ಸ್ಟಿಕ್ಕರ್ನ ಅಥವಾ ವಾಲ್ಪೇಪರ್ನ ಚೂಸ್ ಮಾಡಿದ್ದು. ಇಲ್ಲಿ ನಾನು ಯಾವ್ಯಾವ ಸಾಮಗ್ರಿ ಬಳಸಿದ್ದೀನಿ ಫ್ರೆಂಡ್ಸ್, ಅದರ ಎಲ್ಲದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ದಯವಿಟ್ಟು ಚೆಕ್ ಮಾಡಿ. ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಥವಾ ತೊಗೋಬೇಕು ಅನಿಸಿದ್ರೆ ತೊಗೊಳ್ಳಿ, ವರ್ತಿದ್ರೆ ತೊಗೊಳ್ಳಿ, ಅನಿವಾರ್ಯ ಇಲ್ಲಾಂದರೆ ಖಂಡಿತ ವ್ಯರ್ಥ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ನಾನಿಲ್ಲಿ ಬ್ಲ್ಯಾಕ್ನ ಚೂಸ್ ಮಾಡಿದ್ದೀನಿ. ಯಾಕಂದರೆ ಅಲ್ಲಿ ಏನೇ ಲೈಟ್ ಕಲರ್ ಹಾಕಿದ್ರೂ ಅಂಥ ಒಳ್ಳೆ ರಿಫ್ಲೆಕ್ಷನ್ ಸಿಗ್ತಾ ಇರಲಿಲ್ಲ. ಆಮೇಲೆ ತುಂಬ ಪುಟಾಣಿ ಕಿಚನ್ ಆಗಿರೋದ್ರಿಂದ ಅದು ನೋಡಿದ ಕೂಡಲೇ ಒಂದು ಇಂಪ್ರೆಸಿವ್ ಆಗಿರಬೇಕಾಗಿತ್ತು. ಹಾಗಾಗಿನೇ ನಾನು ಇದನ್ನು ಚೂಸ್ ಮಾಡ್ಕೊಂಡಿದ್ದು. ನಾನು ಇಲ್ಲಿ ಯಾವುದ್ಯಾವ್ದ್ರದ್ದು ಎಷ್ಟೆಷ್ಟು ಪ್ರೈಸ್ ಅಮೌಂಟ್ ಅನ್ನೋದನ್ನು ಮರ್ತಿದ್ದೀನಿ, ಯಾಕಂದರೆ ತುಂಬ ತಿಂಗಳುಗಳೇ ಆಗಿಬಿಟ್ಟಿದೆ ನಾನು ತೆಗೆದಿಟ್ಕೊಂಡು. ಸೊ ಇವಾಗ ನೀವು ಅದು ಲಿಂಕ್ ನೋಡಿಕೊಂಡಾಗ ನಿಮ್ಗೆ ಅದರ ಐಡಿಯಾ ಬರಬಹುದು. ಸೊ ಇಲ್ಲಿ ನಾನು ಬ್ಲ್ಯಾಕ್ ಅಂಡ್ ಅದರಲ್ಲಿ ಏನಂಥ ಗಿಜಿಗಿಜಿ ಅನ್ನೋಂಗೇನಿಲ್ಲ, ತುಂಬ ಎಲಿಗೆಂಟಾಗಿ ಕೂಡ ಇರಬೇಕಾಗಿತ್ತು ನನಗೆ. ಸೊ ನಾನು ಇದನ್ನು ಚೂಸ್ ಮಾಡಿಕೊಂಡೆ. ಅದ್ರ ಮೇಲೆ ಗೋಲ್ಡನ್ ಕಲರ್ ಸ್ಕ್ವೇರ್ ಡಿಸೈನ್ ಇದೆ. ಆ್ಯಂಡ್ ಅದು ಎದುರಿಗೆ ನೋಡೋದಕ್ಕೆ ಅಂದರೆ ಬರೀ ಕೈಲಿ ಹಿಡ್ದಾಗಲ್ಲ, ವಾಲ್ಗೆ ಹಾಕಿದ್ಮೇಲೂ ಅದು ಎಂಥ ಲುಕ್ ಕೊಡ್ತು ಅಂದರೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಅದು ತೇವದ ಅಂಶ ಆಗಿ ಗೋಡೆ ಎಲ್ಲ ಒಂಥರ ಆಗಿಬಿಟ್ಟಿತ್ತು. ಸ್ಪೆಷಲಿ ಫಸ್ಟ್ ಬಿಗಿನಿಂಗಲ್ಲಿ ನಾನು ಅಲ್ಲೇನು ಸ್ಟಾರ್ಟ್ ಮಾಡಿದ್ದೀನೋ ಅಲ್ಲಿ ಅಷ್ಟು ನೀಟಾಗಿ ಅದು ಕೂರಲಿಲ್ಲ. ಯಾಕೆ ಅಂದರೆ ಅದು ನೀರೆಲ್ಲ ಒಂಥರ ಒದ್ದೆ ಆಗಿ ಏರಿಳಿತ ಥರ ಆಗಿಬಿಟ್ಟಿತ್ತು ಆ ಗೋಡೆ. ಸೊ ಅಷ್ಟು ನೀಟಾಗಿ ಅಲ್ಲಿ ಕೂರೋಕ್ಕೆ ಸಾಧ್ಯ ಆಗಿರಲಿಲ್ಲ. ಬಟ್ ಕಂಟಿನ್ಯೂಸ್ಲಿ ನಾನೇನು ಹಾಕ್ಕೊಂಡು ಹೋದೆ, ಗೋಡೆ ಎಲ್ಲೆಲ್ಲಿ ಚೆನ್ನಾಗಿದೆಯೋ ಅಲ್ಲಿ ನೀಟಾಗಿ ಕೂರುತ್ತೆ. ಹಾಕಬೇಕಾದ್ರೆ ಸ್ವಲ್ಪ ಕಾಮಾಗಿ ಹುಷಾರಾಗಿ ಹರಿಬರಿ ಮಾಡದೆ ಹಾಕಿದ್ರೆ ಮಾತ್ರನೇ ಅದು ಚೆನ್ನಾಗಿ ಬರೋ ಥರ ಇದ್ದಿದ್ದು. ಸೊ ನಾನು ಒಬ್ಬಳೇ ಹಾಕಕ್ಕೆ ನೋಡಿದಾಗ ಸ್ವಲ್ಪ ಹಾಗೆ ಹಿಂಗೆ ಆಯಿತು. ಬಟ್ ಆ ಒಂದು ಪ್ಲೇಸಲ್ಲಿ ಪರವಾಗಿಲ್ಲ, ಯಾಕಂದರೆ ಅಲ್ಲಿ ತಟ್ಟೆ ಸ್ಟ್ಯಾಂಡ್ ಹಾಕೋದ್ರಿಂದ ನಾವು ಅದಷ್ಟು ಕ್ಲೋಸ್ ಆಗುತ್ತೆ, ಅದೇನು ಎದ್ದು ಕಾಣ್ತಾ ಇರಲಿಲ್ಲ. ಬಟ್ ಎದುರುಗಡೆ ನೋಡಬೇಕಾದ್ರೆ ಅಲ್ಲಿ ಅಷ್ಟು ಗಿಜಿಬಿಜಿಯಾಗಲಿ ಅಥವಾ ಗೋಡೆ ಮೇಲೆ ಗಲೀಜಾಗಿ ಕಾಣೋ ಥರ ಇರಬಾರ್ದು. ಸೊ ಅದು ನನಗೆ ಹೆಲ್ಪ್ ಆಯಿತು. ಅಂದರೆ ಆ ಮೂಲೆಗೆ ಮಾತ್ರ ಸ್ವಲ್ಪ ಗೋಡೆ ಸರಿ ಇಲ್ಲದೆ ಇರೋ ಜಾಗದಲ್ಲಿ ಮಾತ್ರ ಸ್ವಲ್ಪ ಹಾಗೆ ಹಿಂಗೆ ಆಯಿತು. ಬಟ್ ಎದುರುಗಡೆ ಕ್ಲೀನ್ ಆ್ಯಂಡ್ ಪ್ಲೇನಾಗಿ ಬಂತು. ಸ್ವಲ್ಪ ಅಲ್ಲೆಲ್ಲ ಗ್ಯಾಪೆಲ್ಲ ಏನಿದೆಯೋ ಅಲ್ಲಿ ಮಾತ್ರ ತಟ್ಟೆ ಸ್ಟ್ಯಾಂಡ್ ಬರುತ್ತೆ ಅಂತ ಅದಲ್ಲಿ ಬಿಟ್ವಿ. ಬಾಕಿ ಜಾಗನೆಲ್ಲ ನೀಟಾಗಿ ಕವರ್ ಮಾಡ್ಕೊಂಡ್ವಿ. ಆ್ಯಂಡ್ ನಾನಿಲ್ಲಿ ಎರಡು ರೋಲ್ನೇನೋ ಪರ್ಚೇಸ್ ಮಾಡಿದ್ದೆ ಅನಿಸುತ್ತೆ, ಅಥವಾ ಒಂದೇ ಇರಬಹುದು. ಬಟ್ ಅದೆಷ್ಟಿತ್ತೋ ಅದ್ರ ದೊಡ್ಡದನ್ನು ಪರ್ಚೇಸ್ ಮಾಡಿದ್ದೆ. ಸೊ ಹಾಗಾಗಿ ನಾನು ಅಂದ್ಕೊಂಡಿದ್ದೆ ಫುಲ್ಲು ಅದು ಏನು ಶೆಲ್ಫ್ಸ್ ಇದೆಯಲ್ಲ ಅಲ್ಲಿ ಹಿಂದೆ ಎಲ್ಲ ಹಾಕ್ಬಹುದು ಅಂತ. ಬಟ್ ಅಷ್ಟು ಸಾಲಿಲ್ಲ. ಹಂಗೆ ಸಾಲದೇ ಇದ್ದಾಗ ನನಗೆ ಬ್ಯಾಕಪ್ಪಲ್ಲೆಲ್ಲ ಅರ್ಧಂಬರ್ಧ ವರ್ಕ್ ಮಾಡೋದು ಇಷ್ಟ ಆಗ್ತಿರ್ಲಿಲ್ಲ. ಹಾಗಾಗಿ ಬರೀ ಕೆಳಗಡೆ ಶೆಲ್ಫ್ ಮೇಲ್ಗಡೆ ಅದು ಐಟಮ್ ಇಡೋ ಜಾಗದಲ್ಲಿ ಎಷ್ಟು ಗಲೀಜಾಗ್ತಿತ್ತಲ್ಲ ಆ ಜಾಗಕ್ಕೆ ಮಾತ್ರನೇ ನಾನು ಕೆಳಗಡೆ ಅದನ್ನು ಸ್ಟಿಕ್ ಮಾಡಿಕೊಂಡೆ. ಟ್ರಸ್ಟ್ ಮೀ ಫ್ರೆಂಡ್ಸ್, ಎದುರುಗಡೆ ತುಂಬ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಆ್ಯಂಡ್ ಅದಾದಮೇಲೆ ನಾನು ಹೇಳೋದಲ್ಲ ಅಲ್ಲಿ ತಟ್ಟೆ ಸ್ಟ್ಯಾಂಡ್ ಬರುತ್ತೆ ಅಂತ. ಅದು ಬಂದಮೇಲೆ ಅದು ಪ್ಲೇಸ್ ಮಾಡಿದ್ಮೇಲೆ ನೋಡಿ ಈ ಕಡೆ ಫುಲ್ ಕಂಪ್ಲೀಟಾಗಿ ಅದು ಕವರ್ ಆಯಿತು. ಸೊ ನಾನಿಲ್ಲಿ ತಟ್ಟೆ ಸ್ಟ್ಯಾಂಡ್ಗೆ ಏನೇನು ಹಾಕಬೇಕು ಅದನ್ನೆಲ್ಲ ನೀಟಾಗಿ ತೆಗೆದಿಟ್ಕೊಂಡ್ಮೇಲೆ ಚೆನ್ನಾಗಿ ಉಜ್ಜಿ ತೊಳೆದು ಇಟ್ಕೊಂಡಿದ್ವಿ. ರೆಗ್ಯುಲರಾಗಿ ಏನು ಯೂಸ್ ಮಾಡ್ತೀವೋ ಅದೇ ಇರೋದ್ರಿಂದ ಅಂಥ ಏನು ಇದಾಗಿರಲಿಲ್ಲ, ಕ್ಲಿ ಗಲೀಜಾಗಿರಲಿಲ್ಲ. ನೀಟಾಗೆಲ್ಲ ತೊಳೆದು ಇಟ್ಕೊಂಡಿದ್ವಿ ಆಲ್ರೆಡಿ. ಅದನ್ನು ಮತ್ತೆ ಇನ್ನೊಂದು ಸಲ ತೊಳ್ಕೊಂಡು ಒರೆಸ್ಕೊಂಡು ನೀರು ಬೀಳ್ದಿರೋ ಥರ ಎಲ್ಲ ಜೋಡಿಸ್ಕೊಂಡ್ವಿ. ತಟ್ಟೆ ಸ್ಟ್ಯಾಂಡಿಲ್ಲಿ ಕಂಪ್ಲೀಟಾಗಿ ಎಲ್ಲೆಲ್ಲಿ ಏನೇನು ಇಟ್ಕೋಬೇಕು ಅನ್ನೋದನ್ನು ಒಂದು ಪ್ಲ್ಯಾನ್ ಮಾಡಿಕೊಂಡೇ ಹಾಕ್ತಿದ್ರಿಂದ ತುಂಬ ಏನು ಇದಾಗ್ತಿರ್ಲಿಲ್ಲ. ಆ್ಯಂಡ್ ಧ್ರುವ ಕೂಡ ನನಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ರು ಎಲ್ಲೆಲ್ಲಿ ಏನೇನು ಹಾಕಬೇಕು ಅನ್ನೋದಕ್ಕೆ. ಸೊ ತಟ್ಟೆ ಸ್ಟ್ಯಾಂಡ್ ಇದೊಂದು ಭಾಗ, ಅಥವಾ ಏನು ವಾಟರ್ ಪ್ಯೂರಿಫೈಯರ್ ಏನಿದೆ ತಟ್ಟೆ ಸ್ಟ್ಯಾಂಡ್ ಇದೆ ಆ ಜಾಗದಲ್ಲಿ ಕೂಡ ಇದಿಷ್ಟು ಹೀಗೆ ಕವರ್ ಆಯಿತು. ಹಾಗೆ ಕ್ಯಾಮ್ರಾನ ಈ ಕಡೆಗೆ ಪ್ಯಾನ್ ಮಾಡಿದ್ರೆ ಶೆಲ್ಫ್ ಮೇಲೆ ಇಡುವಂಥ ಪಾತ್ರೆಗಳನ್ನು ಕೂಡ ನಾನು ಯಾವ್ದ್ಯಾವ್ದನ್ನು ಹೇಗೆ ಹೇಗೆ ಇಟ್ಕೋಬೇಕು ಅನ್ನೋದನ್ನು ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಹಾಗಾಗಿನೇ ನನಗೆ ಒಂದೊಂದು ಎತ್ಕೊಂಡು ಜೋಡಿಸಿ ನಿಮಗೆ ತೋರಿಸೋ ಅವಶ್ಯಕತೆ ಇಲ್ಲ ಅನ್ನಿಸ್ತು. ನಾನು ಹೇಗೆ ಇಟ್ಕೋಬೇಕು ಅದನ್ನು ರೆಡಿ ಮಾಡ್ಕೊಂಡಿರೋದನ್ನ ಅಷ್ಟೊಂದೆಲ್ಲ ಡೀಪಾಗಿ ಹೋಗೋ ಅವಶ್ಯಕತೆ ಇಲ್ಲ ಅನ್ನಿಸ್ತು. ಹಾಗಾಗಿನೇ ಸೊ ಪಾತ್ರೆ ಹೆಂಗೆ ಹೆಂಗೆ ಇಟ್ಕೋಬೇಕು ಅಂದ್ಕೊಂಡಿದ್ನೋ ಆಯಾ ಶೆಲ್ಫ್ ಮೇಲೆ ಅಷ್ಟಷ್ಟು ಎತ್ತರಕ್ಕೆ ಕೈಗೆ ತಕ್ಷಣ ಬೇಕಾಗಿರೋನ ಎದುರುಗಡೆನೂ ಸ್ವಲ್ಪ ಅಪರೂಪಕ್ಕೆ ತೊಗೊಳ್ಳೋ ಅಂಥವನು ಎತ್ತರಕ್ಕೂ ಇಟ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನಾನು ಒಂದಷ್ಟು ಸ್ಟ್ಯಾಂಡ್ಗಳನ್ನ ಯೂಸ್ ಮಾಡ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ನೋಡಿ ಇಲ್ಲಿ ಚಪಾತಿ ಮಣೆ ಲಟ್ಟಣಿಗೆ ಏನಿದೆಯಲ್ಲ ಇದು ನಮ್ಮ ಮನೇಲಿ ಮಾಮೂಲಿ ಮರದ ಬರುತ್ತಲ್ಲ ಅದಿತ್ತು. ಅದನ್ನು ನಾನು ಎಕ್ಸ್ಚೇಂಜ್ ಮಾಡಬೇಕಂತ ತುಂಬ ದಿನದಿಂದ ಅನ್ಕೋತಿದ್ದೆ. ಯಾಕಂದರೆ ಈ ವಾತಾವರಣಕ್ಕೆ ಮುಗ್ಲು ಬಂದುಬಿಡತ್ತೆ, ಫಂಗಸ್ ಆಗಿದ್ದೋ ಟೈಮಲ್ಲಿ ನಾವು ಯಾವಾಗಲೂ ಒಂದೊಂದ್ಸಲ ತೊಳೆದು ಮತ್ತೆ ಸಡನ್ನಾಗಿ ಯೂಸ್ ಮಾಡ್ಬೇಕಾದ್ರೂ ನೀ ತೊಳೆದ್ರೂ ನೀಟಾಗಿ ಹೋಗಿರತ್ತಾ ನಮಗೆ ಗೊತ್ತಿರಲ್ಲ. ಸೊ ಅದು ಆರೋಗ್ಯಕ್ಕೆ ತುಂಬ ಹಾನಿಕಾರಕ ಅನ್ನೋ ಕಾರಣಕ್ಕೋಸ್ಕರ ನಾನು ಆ ಜಾಗಕ್ಕೆ ಸ್ಟೀಲ್ನ ರೀಪ್ಲೇಸ್ ಮಾಡಿದ್ದೀನಿ. ಆ್ಯಂಡ್ ಆ ಅದು ಲಟ್ಟಣಿಗೆ ಮತ್ತು ಮಣೆ ಏನಿದೆ ಅದು ಇಡೋಕ್ಕೋಸ್ಕರ ಸ್ಟ್ಯಾಂಡು ಕೂಡ ನಾನು ಹೊಸದಾಗೆ ಪರ್ಚೇಸ್ ಮಾಡಿರುವಂಥದ್ದು. ಗೋಡೆಗೆಲ್ಲ ಹ್ಯಾಂಗ್ ಮಾಡಿ ಮೊಳೆ ತುಂಬ ಹೊಡಿಯೋಕ್ಕಾಗಲ್ಲ, ಯಾಕಂದರೆ ನಾವು ಬಿಟ್ಟು ಹೋದ್ಮೇಲೆ ಸಾಕಷ್ಟು ಜನ ಬಂದು ಈ ಮನೇಲಿ ವಾಸವಾಗಿರಬೇಕಾಗತ್ತೆ. ಹಾಗಾಗಿ ಗೋಡೆಗೆ ತುಂಬ ಮೊಳೆ ಈಗಾಗಲೇ ತುಂಬ ಜನ ಬಂದು ಹೋಗಿರೋರು ಹೊಡೆದಿರ್ತಾರೆ, ನಾವು ಹೊಡೆದು ಹಾಳು ಮಾಡಬಾರ್ದು ಅನ್ನೋ ಕಾರಣಕ್ಕೆ ನಾನೆಲ್ಲೂ ಜಾಸ್ತಿ ಮೊಳೆನ ಅಷ್ಟೆಲ್ಲೂ ಹೊಡೆದಿಲ್ಲ. ಏನೇನು ಎಲ್ಲೆಲ್ಲಿ ಹೇಗೇಗಿದೆಯೋ ಅಲ್ಲಲ್ಲಿ ಹಾಗೇ ಬಳಸ್ಕೊಳ್ಳೋಕ್ಕೆ ಟ್ರೈ ಮಾಡಿದ್ದೀನಿ. ಸ್ಟ್ಯಾಂಡು ಕೂಡ ನಾನಿಲ್ಲಿ ತ್ರೀ ಇನ್ ಒನ್ ಅಂತ ತೊಗೊಂಡಿರೋದು. ಒಂದು ಸೈಡ್ ಕಾರ್ನರ್ಗೆ ಇಟ್ಕೊಳ್ಳೋದಕ್ಕೆ, ಮತ್ತೊಂದು ಸ್ಟೋರೇಜ್ಗೆ, ಪುಟಾಣಿ ಸ್ಟೋರೇಜ್ಗೆ, ಇನ್ನೊಂದು ನೀವು ನೋಡಿರೋ ಹಾಗೆ ಲಟ್ಟಣಿಗೆ ಹಾಗೂ ಮಣೆಗೋಸ್ಕರ ತೊಗೊಂಡಿರುವಂಥದ್ದು. ಅದ್ರದ್ದು ಲಿಂಕ್ ಕೂಡ ನಾನು ಕೆಳಗೆ ಹಾಕಿರ್ತೀನಿ. ಅದೆಲ್ಲ ಡೀಟೇಲಾಗಿ ತೋರಿಸಿ ಹೇಳ್ತಾ ಹೋದರೆ ಸಮಯ ಆಗುತ್ತೆ ಅನ್ನೋ ಕಾರಣಕ್ಕೆ ಅಲ್ಲಲ್ಲಿ ಇಟ್ಟು ಹಾಗೇ ತೋರಿಸಿದ್ದೀನಿ. ಇವಾಗ ಶೆಲ್ಫ್ ಹತ್ರ ಒಂದೊಂದೇ ನಾನು ರೆಡಿ ಮಾಡ್ಕೋಬೇಕಾದ್ರೆ ಈ ಕಡೆ ನನಗೆ ಈ ಗ್ರಾಸ್ ಮ್ಯಾಟನ್ನು ನಾನು ಹೊರಗಡೆಯಿಂದ ಪರ್ಚೇಸ್, ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದಲ್ಲ ಇದು. ಯಾಕಂದರೆ ಆನ್ಲೈನಲ್ಲಿ ಸ್ವಲ್ಪ ಪ್ರೈಸ್ ಜಾಸ್ತಿನೇ. ಇಲ್ಲಿ ನೀವು ಹತ್ತತ್ರ ಅದೆಷ್ಟು ಅಡಿ ಇದೆ ಅನ್ನೋದು ಮರ್ತೋಗಿದ್ದೀನಿ, ಯಾಕಂದರೆ ಅಷ್ಟು ಲಾಂಗ್ ಗ್ಯಾಪ್ ಆಗಿದೆ. ಬಟ್ ತುಂಬ ದೊಡ್ಡದೇನೆ. ಇದಕ್ಕೊಂದು ಸೆವೆನ್ ಹಂಡ್ರೆಡ್ ರುಪೀಸ್ ಏನೋ ಬಿತ್ತು ನನಗೆ ಅಷ್ಟೇ. ಅದು ಹೊರಗಡೆ ನಾವು ಸ್ವಲ್ಪ ಚೌಕಾಶಿ ಮಾಡಿ ತಂದಿದ್ದಕ್ಕೆ. ಬಟ್ ಇವಾಗಂತೂ ತುಂಬಾ ಟ್ರೆಂಡ್ ಆಗಿಬಿಟ್ಟಿದೆ. ಕಿಚನ್ ಮೇಕೋವರ್ ಮಾಡೋರೆಲ್ಲ ತುಂಬಾ ಗ್ರಾಸ್ ಮ್ಯಾಟನ್ನು ಅಥವಾ ಪ್ಲಾಸ್ಟಿಕ್ಕನ್ನ ತುಂಬ ಬಳಸೋದು ಅಷ್ಟು ಉತ್ತಮ ಅಲ್ಲ ಅಂತ ನನಗನ್ನಿಸ್ತು. ಏನೋ ಲುಕ್ಕೋಸ್ಕರ ಅದು ಯೂಸ್ ಮಾಡಿ ಕಿಚನ್ಗೆ ಇಂಟೀರಿಯರ್ನ ಬಳ ಯಾವುದನ್ನೇ ಪ್ಲೇಸ್ ಮಾಡಬೇಕಾಗಲಿ ಅಥವಾ ಕಿಚನ್ಗೆ ಬಳಸೋ ವಸ್ತುಗಳ ಮೇಲೆ ಸ್ವಲ್ಪ ಗಮನ ಇರಬೇಕು. ಸೊ ನಾನು ಅದನ್ನು ತಂದಿರೋ ಅಷ್ಟನ್ನು ಯೂಸ್ ಮಾಡಿ ಜಾತ್ರೆ ಮಾಡೋದ್ರ ಬದಲು ಎಲ್ಲಿ ನೆಸೆಸಿಟಿ ಇದೆಯೋ ಅಲ್ಲಿ ಮಾತ್ರ ಯೂಸ್ ಮಾಡ್ಕೊಳ್ಳೋಣ ಅನ್ನೋ ಕಾರಣಕ್ಕೋಸ್ಕರ ಬರೀ ಕುಡಿಯೋ ನೀರನ್ನು ಸ್ಟೋರ್ ಏನು ಮಾಡ್ತೀವಲ್ಲ ಅಲ್ಲಿಟ್ಕೊಳ್ಳೋದಕ್ಕೋಸ್ಕರ ನಾನು ಅಷ್ಟಕ್ಕೆ ಮಾತ್ರನೇ ಮ್ಯಾಟನ್ನ ಕಟ್ ಮಾಡಿಸಿ ಹಾಕ್ಸ್ಕೊಂಡೆ. ಅದನ್ನು ಫುಲ್ ಹಾಕ್ಸ್ಕೊಳ್ಳಿಲ್ಲ, ಯಾಕಂದರೆ ಪಕ್ಕದಲ್ಲಿ ಸ್ವಲ್ಪ ಸ್ಲ್ಯಾಬು ಯೂಸ್ ಮಾಡ್ಕೊಳ್ಳೋಕ್ಕೆ ಅವಶ್ಯಕ ಆಗಲಿ ಅಂತ. ಆ್ಯಂಡ್ ಈ ಪಿಂಗಾಣಿದ್ದು ಏನು ನೋಡ್ತಾ ಇದ್ದೀರಾ, ಉಪ್ಪಿನ ಜಾಡಿ ಅಂತ ಏನು ಹೇಳ್ತೀರಾ ಅಥವಾ ಉಪ್ಪಿನಕಾಯಿ ಹಾಕೋದು ಅಂಥದ್ದು. ಇಲ್ಲಿ ನಾನು ಇದರಲ್ಲಿ ಉಪ್ಪು ಹಾಕಬೇಕು ಅಂತ ಪ್ಲಾಸ್ಟಿಕ್ ಎಲ್ಲ ನಾನು ಗಾಜಿನಲ್ಲಿ ಇಟ್ಕೊಂಡಿದ್ದೆ ಮುಂಚೆ. ಪ್ಲಾಸ್ಟಿಕ್ ಬಳಸಬಾರ್ದು ಉಪ್ಪೆಲ್ಲ ಇಡೋದಕ್ಕೆ, ಹುಣಸೆಹಣ್ಣು ಇಡೋದಕ್ಕೆ, ಅದು ಕಷ್ಟ ಮನೆಗೆ ಅಂತ ಹೇಳ್ತಾರೆ. ಬಟ್ ಅದು ಗೊತ್ತಿಲ್ಲ, ಆದರೆ ಅದರಲ್ಲಿ ಇಡೋದಕ್ಕಿಂತ ಇದರಲ್ಲಿ ಇಟ್ಟರೆ ಚೆಂದ ಅನ್ನೋ ಕಾರಣಕ್ಕೋಸ್ಕರ ಆದ್ರೂ ನಾನು ಇದನ್ನು ತರಿಸ್ಬೇಕು ಅಂತಿತ್ತು. ಸೊ ನಾನು ಇದನ್ನು ಇದನ್ನು ಕೂಡ ಆನ್ಲೈನಲ್ಲಿ ಸ್ವಲ್ಪ ಕಾಸ್ಟ್ಲಿನೇ ಇದೆ. ನಾನು ಇದನ್ನು ಹೊರಗಡೆ ನಮ್ಮ ಅಮ್ಮನ ಹತ್ರ ಬೆಂಗಳೂರಿಂದ ಇದನ್ನು ತರಿಸ್ಕೊಂಡೆ ನಾನು. ಇದು ಒಂದಕ್ಕೆ ಒನ್ ಫಿಫ್ಟಿ ರುಪೀಸ್ ಏನೋ ಬಿದ್ದಿದೆ. ಆ್ಯಕ್ಚುಲಿ ವರ್ತ್ ಅನ್ನಿಸ್ತು ನನಗೆ ಆನ್ಲೈನ್ ಪ್ರೈಸ್ ಚೆಕ್ ಮಾಡಿದಾಗ. ಅದು ಐನೂರು ಗ್ರಾಮು ಒಂದು ಕೆ ಜಿನೋ ನನಗೆ ನೆನಪಾಗ್ತಾಯಿಲ್ಲ, ಬಟ್ ದೊಡ್ಡದೇನೆ, ಮಿನಿಮಮ್ ಫೇ ಫೈವ್ ಹಂಡ್ರೆಡ್ ಗ್ರಾಮ್ಸ್ ಅಂತೂ ಇದೆ. ಸೊ ಅದನ್ನು ಕಲ್ಲುಪ್ಪು ಪುಡಿ ಉಪ್ಪು ಇಟ್ಕೊಳ್ಳೋದಕ್ಕೆ ನಾನು ಬಳಸ್ಕೊಂಡೆ. ನೆಕ್ಸ್ಟ್ ಇಲ್ಲಿ ನನಗೆ ಡಿ ಐ ವೈ ಮಾಡೋಷ್ಟು ಟೈಮ್ ಇರಲಿಲ್ಲ, ಆದರೂ ಏನಾದರೂ ನಮ್ಮದು ಕೈ ಚಳಕ ಇಲ್ಲದೆ ಅದು ಕೆಲಸ ಪೂರ್ತಿ ಆಗಲ್ಲ, ಅದು ಚೆನ್ನಾಗೂ ಇರೋಲ್ಲ ಅನ್ನಿಸ್ತು. ಬಟ್ ತುಂಬ ಈಸಿಯಾಗಿ ಅಂಥ ಏನು ಶ್ರಮ ಪಡದೆ ಮಾಡ್ಕೊಂಡಂಥ ಒಂದು ಡಿ ಡಿ ಐ ವೈ ಅಂತ ಅಂದರೆ, ಒಂದು ಸಣ್ಣ ರಿಪೀಸ್ ಪಟ್ಟಿ ಇತ್ತು ನನ್ನ ಹತ್ರ. ಅದನ್ನು ನಾನೇನು ಕಟ್ ಮಾಡಿ ಆಲ್ರೆಡಿ ಅದು ಕಟ್ಟಾಗಿ ಆ ಆ ಒಂದು ಇದರಲ್ಲೇ ಇರುವಂಥದ್ದು, ಅದು ಕರೆಕ್ಟಾಗಿ ನನ್ನ ಕಿಚನ್ ಶೆಲ್ಫ್ ಏನಿದೆಯಲ್ಲ ಅಷ್ಟೇ ಅಳತೆಗೆ ಒಂದು ಒಂದು ಎರಡು ಇಂಚ್ ಅಷ್ಟೇ ಕಮ್ಮಿ ಇತ್ತು. ಇವಾಗ ಕಿಚನಲ್ಲಿ ಬಾಟಲ್ಗಳನ್ನ ಇಟ್ಕೋಬೇಕಾದ್ರೆ ನಾವು ಸ್ಟೆಪ್ ಬೈ ಸ್ಟೆಪ್ ಇಟ್ಕೊಂಡ್ರೆ ಅದು ನೀಟಾಗಿ ಹಿಂದೆ ಇರೋದು ಮುಂದೆ ಇರೋದು ಚೆನ್ನಾಗಿ ಕಾಣುತ್ತೆ ಅನ್ನೋ ಕಾರಣಕ್ಕೆ ನನಗೆ ಆ ಜಾಗಕ್ಕೆ ಹಿಂದೆ ಏನಾದರೂ ಎತ್ತರಕ್ಕೆ ಬೇಕಾಗಿತ್ತು. ಸುಮ್ಮನೆ ಏನನ್ನೋ ಇಡೋದ್ರ ಬದಲು ನಾನು ಈ ರಿಪೀಸ್ ಪಟ್ಟಿನ ಯೂಸ್ ಮಾಡ್ಕೊಂಡು ಅದ್ರ ಮೇಲೆ ಒಂದು ವಾಲ್ ಪೇಪರ್ನ ಹಾಕ್ಕೊಂಡು ಅಂಟಿಸ್ಕೊಂಡಿದ್ದೀನಿ. ಹಿಂದೆಗಡೆಗೆ ಒಂದು ಮೊಬೈಲ್ದು ಬಾಕ್ಸ್ ಏನಿತ್ತು ಅದನ್ನು ಕಟ್ ಮಾಡಿ ಎರಡು ಭಾಗ ಮಾಡಿ ಆ ಕಡೆ ಈ ಕಡೆ ಅದನ್ನು ಪ್ಲಾಸ್ಟರ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದು ಯಾಕೆ ಅದನ್ನು ಅದನ್ನೇ ಯೂಸ್ ಮಾಡ್ಕೊಂಡಿದ್ದೀನಿ ಅಂದರೆ ಅಲ್ಲಿ ಸ್ವಲ್ಪ ಏನೋ ಸ್ಪೇಸ್ ಸಿಗುತ್ತಲ್ಲ, ಅಲ್ಲಿ ಬೆಂಕಿ ಪೊಟ್ಟಣನೋ ಅಥವಾ ಲೈಟರೋ ಮತ್ತೊಂದು ಏನಾದ್ರು ಇಟ್ಕೊಳ್ಳೋಕ್ಕೆ ಸುಲಭ ಆಗಲಿ ಅಂತ. ತುಂಬ ಈಸಿ ಡಿ ಐ ವೈ, ಯಾರಾದರೂ ಕೂಡ ಮನೇಲಿ ಟ್ರೈ ಮಾಡ್ಬೋದು. ನೋಡಿ, ನಾನಿಲ್ಲಿ ರೆಡಿ ಮಾಡ್ಕೊ ಈ ಥರ ರೆಡಿ ಮಾಡ್ಕೊಂಡಿರೋದನ್ನು ನಾನಿಲ್ಲಿ ಶೆಲ್ಫ್ ಮೇಲೆ ಹೀಗೆ ಪ್ಲೇಸ್ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಇಡೋವಂಥ ಗ್ರಾಸರಿ ಸ್ವಲ್ಪ ಹೈಟ್ ಬರುತ್ತೆ. ಸೊ ಮುಂದೆ ಇಟ್ಕೊಳ್ಳೋದು ಸ್ವಲ್ಪ ಡೌನ್ ಬಂದಾಗ ಏನು ವಸ್ತು ಇದೆ ಅಂತ ಈಸಿಯಾಗಿ ಕಂಡುಹಿಡ್ಕೋಬೋದು. ಸೊ ಆ್ಯಕ್ಚುಲಿ ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು ನನಗದು, ತುಂಬ ಯೂಸ್ಫುಲ್ ಕೂಡ. ಅಲ್ಲಿ ಎದುರುಗಡೆ ನೀವೇನು ಕೆಳಗಡೆ ನಾನು ಅದಕ್ಕೆ ಒತ್ತು ಕೊಟ್ಟಿದ್ದೀನಿ ಅಲ್ವಾ ಬಾಕ್ಸು, ಆ ಬಾಕ್ಸಲ್ಲಿ ನೀವು ಏನನ್ನಾದರೂ ವಸ್ತುನ ಇಟ್ಕೋಬೋದು ಸಣ್ಣ ಪುಟ್ಟದ್ದು. ಸೊ ಇಲ್ಲಿ ನಾನು ದಿನನಿತ್ಯಕ್ಕೆ ಬಳಸುವಂಥ ರೆಗ್ಯುಲರ್ ಬೇಸಲ್ಲಿ ಯೂಸ್ ಮಾಡುವಂಥ ಸಾಮಗ್ರಿನ ಮಾತ್ರನೇ ಗ್ರಾಸರೀಸ್ ನಾನು ಆಚೆ ಇಟ್ಕೊಂಡಿದ್ದೀನಿ. ಎಲ್ಲನೂ ಇಟ್ಕೊಳ್ಳೋಕೆ ಸಾಧ್ಯನೇ ಆಗಲ್ಲ, ಯಾಕಂದರೆ ಮಂಗಳೂರಲ್ಲಿ ಏನು ಇಟ್ರೂ ಬೇಗ ಹಾಳಾಗುತ್ತೆ, ಮುಗ್ಳು ಬರುತ್ತೆ, ಬೂಸ್ಟ್ ಇಟ್ಬಿಡತ್ತೆ.
ಕೈಲಾಗಲ್ಲ, ನಿಮ್ಮ ಕೆಟ್ಟ ಬುದ್ಧಿಗೆ ನಮ್ಮ ಕೈಲಾಗ.
ಹಾಗಾಗಿ ಆದಷ್ಟು ಫ್ರಿಡ್ಜಲ್ಲೇ ಎಲ್ಲ ಸ್ಟೋರ್ ಮಾಡ್ಕೋಬೇಕು ನಾವು. ತುಂಬ ಬೇಗ ಬೇಗ ಯೂಸ್ ಮಾಡ್ಕೊತೀವಿ, ಒಂದು ವಾರ ಎರಡು ವಾರದಲ್ಲಿ ಮುಗಿಸ್ಕೊಳ್ಳೋ ಅಂಥ ಸಾಮಗ್ರಿ ಏನಿರ್ತವೋ ಅಥವಾ ಡ್ರೈ ಐಟಮ್ಗಳೇನಿರ್ತವೋ ಅಂಥದನ್ನು ಮಾತ್ರನೇ ಹೊರಗಡೆ ಇಟ್ಕೊಳ್ತೀನಿ ನಾನು. ಆ್ಯಂಡ್ ಇಲ್ಲಿ ಆಯಿಲ್ ಕಂಟೈನರ್ ಕೂಡ ನಾನು ಚೇಂಜ್ ಮಾಡಿದ್ದೀನಿ ಈ ಸರ್ತಿ. ಸುಮ್ಮನೆ ಯಾವುದೋ ಒಂದು ಡಬ್ಬದಲ್ಲಿ ಇಟ್ಕೊಳ್ಳೋದಕ್ಕಿಂತ ಕಂಟೈನರಲ್ಲೇ ಕರೆಕ್ಟಾಗಿ ಏನರಲ್ಲಿ ಇರಬೇಕು ಅದರಲ್ಲಿ ಇಟ್ಟರೆ ಚೆಂದ. ಸೊ ಆಯಿಲ್ ಕಂಟೈನರ್ ಇಡೋದಕ್ಕೋಸ್ಕರ ನಾನು ಕೆಳಗಡೆ ಒಂದು ಟ್ರಾನ್ಸ್ಪರೆಂಟ್ ಪ್ಲಾಸ್ಟಿಕ್ ಒಂದು ಪೇಪರ್ನ, ಪೇಪರ್ ಅನ್ನೋದಕ್ಕಿಂತ ಅದು ನಿಮಗೆ ಡಿಮಾರ್ಟಲ್ಲೆಲ್ಲ ಸಿಗತ್ತೆ, ಒಂದು ನೈಂಟಿ ನೈನ್ ರುಪೀಸ್ ಏನೋ ಅದು. ಸೊ ಅದನ್ನು ನಾನು ಇಟ್ಕೊಂಡು ಎಣ್ಣೆ ಪದಾರ್ಥ ಏನು ಇಡ್ತೀವಲ್ಲ ಅದ್ರ ಮೇಲೆ ಅದನ್ನ ಇಟ್ಟಾಗ ಏನಾಗುತ್ತೆ, ಕೆಳಗಡೆಗೆ ಎಣ್ಣೆ ಸ್ಟೋರೇಜ್ ಆಗಲ್ಲ. ಆ ಕಾರಣಕ್ಕೆ ನಾನು ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಫೈನಲ್ ಲುಕ್ಕಲ್ಲಿ ನೀವು ಅದನ್ನು ನೋಡ್ಬೋದು ಅದು ಹೆಂಗೆ ಬಂದಿದೆ ಅಂತ. ಸೊ ಈಗ ಆಲ್ರೆಡಿ ಫ್ರೆಂಡ್ಸ್ ನಾನು ಕಿಚನ್ ಕಂಪ್ಲೀಟ್ ಮೇಕೋವರ್ ಮುಗಿಸಿದ್ದೀನಿ almost ninety nine percent. But ಇನ್ನು ಬೇರೆ ವಾಲ್ ಪೇಪರ್ ನಾನು ಏನು ತೊಗೊಂಡಿದ್ದೆ ಅದು ವೇಸ್ಟ್ ಆಗಬಾರ್ದಾಯಿತ್ತು. ಆ್ಯಂಡ್ ಅದನ್ನು ಯೂಸ್ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ನಾನು ಏನು ತೊಗೊಂಡಿದ್ದೋ ಅದು ಸಾಕಾಗಲೇ ಇಲ್ಲ. ಸೊ ಎಷ್ಟಕ್ಕೆ ಮಾತ್ರ ಅದು ಬರುತ್ತೋ ಅಷ್ಟಕ್ಕೆ ಅಚ್ಚುಕಟ್ಟಾಗಿ ಹಾಕ್ಕೊಳ್ಳೋಣ ಅಂತ ಅದನ್ನು ಯೂಸ್ ಮಾಡಿಕೊಂಡೆ. ಮುಂದಿನ ದಿನಗಳಲ್ಲಿ ಫುಲ್ ತಂದು ಯೂಸ್ ಮಾಡ್ಕೊಳ್ಳೋಣ, ಅಥವಾ ಇದು ತುಂಬ ಕಡಿಮೆ ಡ್ಯೂರಬಿಲಿಟಿ ಕೊಡೋದ್ರಿಂದ ಎಷ್ಟು ದಿನ ಬರುತ್ತೋ ಅಷ್ಟು ದಿನ ಯೂಸ್ ಆಗಲಿ, ಬಟ್ ಲುಕ್ ಇರಲಿ ಅನ್ನೋ ಕಾರಣಕ್ಕೆ ಅದು ಹಾಕೋ ನೆಸೆಸಿಟಿ ಇರಲಿಲ್ಲ. ಬಟ್ ಏನಂದರೆ ಅದು ನೆಲ ಇದು ರೆಡ್ ಆಕ್ಸೈಡ್ ಆಗಿರೋದ್ರಿಂದ ಸ್ವಲ್ಪ ನೀರು ಬೀಳೋದು ಅಥವಾ ತುಳಿತ ಜಾಸ್ತಿ ಓಡಾಡೋದು, ನಿಂತ್ಕೊಳ್ಳೋದೆಲ್ಲ ಕಿಚನಲ್ಲಿ ಜಾಸ್ತಿ ಇರೋದ್ರಿಂದ ಅದು ವೈಟ್ ವೈಟ್ ಪ್ಯಾಚಸ್ ಆಗಿಬಿಡತ್ತೆ. ಹಾಗಾಗಿ ನಾನು ಅದನ್ನು ಎದುರುಗಡೆಗೆ ಮಾತ್ರ ಸ್ವಲ್ಪ ನೀಟಾಗಿ ಕಾಣಲಿ ಅನ್ನೋದಕ್ಕೆ ಎಷ್ಟಿತ್ತೋ ಅಷ್ಟನ್ನು ಬಳಸ್ಕೊಂಡು ಹಾಗೆ ಫ್ಲೋರ್ ವಾಲ್ ಸ್ಟಿಕ್ಕರ್ ಥರ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಫೈನಲ್ ಟಚ್ ಕೊಡಲೇಬೇಕು. ಲೈಟ್ ಎಫೆಕ್ಟ್ ಇಲ್ಲದೆ ಅದೊಂದು ಕಿಕ್ ಕೊಡೋದೇ ಇಲ್ಲ. ಸೊ ಹಾಗಾಗಿ ನಾನು ಇಲ್ಲಿ ಧ್ರುವನ್ ಹೆಲ್ಪ್ ತೊಗೊಂಡು ಒಂದು ಲೈಟ್ ಕೂಡ ನಾನಲ್ಲಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಡಬಲ್ ಪ್ಲಾಸ್ಟರ್ ಹಾಕಿದ್ವಿ, ಅದು ಸರಿ ಹೋಗಲಿಲ್ಲ. ಆಮೇಲೆ ಪ್ಲಾಸ್ಟರ್ ಹಾಕಿದ್ವಿ, ಅದು ಸರಿ ಹೋಗಲಿಲ್ಲ. ಸೊ ಅದಕ್ಕೆ ಸದ್ಯಕ್ಕೆ ಇರೋ ಪ್ಲಾಸ್ಟರ್ನ ಯೂಸ್ ಮಾಡಿಕೊಂಡು ಹಾಕ್ಕೊಂಡಿದ್ದೀವಿ. ನೆಕ್ಸ್ಟು ಟ್ರಾನ್ಸ್ಪರೆಂಟ್ ಡಬಲ್ ಸೈಡ್ ಬರುತ್ತೆ, ಅದನ್ನು ಯೂಸ್ ಮಾಡ್ಕೊಳ್ಳೋಣ, ಇಲ್ಲಾಂದರೆ ರಿಮೂವ್ ಮಾಡೋಣ ಅಂತ. ಸೊ ಫ್ರೆಂಡ್ಸ್, ಇದಿಷ್ಟು ಆಗಿತ್ತು. ಇನ್ ಡೀಟೇಲಾಗಿ ತೋರಿಸ್ಲಿಲ್ಲ, ಬಟ್ ಏನೇನೆಲ್ಲ ಮಾಡಿಕೊಂಡೆ ಲೈಟಾಗಿ ಮೇಲ್ಭಾಗಕ್ಕೆ ಅನ್ನೋದು ನಿಮ್ಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಈ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ ನಾನು. ಫೈನಲಿ ಲುಕ್ ಹೇಗಿದೆ ಅಂತ ನೀವೀಗ ನೋಡಬಹುದು. ಅದಕ್ಕೂ ಮುಂಚೆ ಬಿಫೋರ್ ಆ್ಯಂಡ್ ಆಫ್ಟರ್ ಒಂದು ಕಂಪ್ಯಾರಿಸನ್ ಬೇಕಲ್ವ, ಹಾಗಾಗಿ ಮತ್ತೆ ಈ ಬೈಟ್ನ ಆ್ಯಡ್ ಮಾಡಿದ್ದೀನಿ. ಕಿಚನ್ ಮುಂಚೆ ಹೇಗಿತ್ತು, ಈಗ ಹೇಗಿದೆ ಅಂತ ನೀವೇ ಒಮ್ಮೆ ಕಂಪೇರ್ ಮಾಡಿ ನೋಡ್ಬೋದು. ವಿಡಿಯೋ ಸಣ್ಣ ಮಟ್ಟದಲ್ಲಾದರೆ ಇಷ್ಟ ಆಗಿದರೆ ಗೊತ್ತಲ್ಲ, ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಯಾವುದೇ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಬರೀರಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ಪುಟ್ಟ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಹಕಾರ ಪ್ರೀತಿ ಇರಲಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಡಿಯೋ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರೂ ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ಕನ್ನಡಿಗರಾದ ನಾವು ಕನ್ನಡವನ್ನು ಹೆಚ್ಚು ಹೆಚ್ಚು ಪ್ರೀತಿಸೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.